ಅಸ್ಸಲಾಮ್ ಅಲೈಕುಮ್, ನಮಸ್ತೆ ಆ್ಯಂಡ್ ಹಾಯ್. ನೀವೆಲ್ಲರೂ ನೋಡತ್ರಿ ನನ್ನ ಚಾನಲ್ Apna Mustafa vlog. ಮತ್ತು ಹಿಂಗೆ ನೋಡ್ತಾ ಇರ್ರಿ. ಏನಂದ್ರೆ ಲಾಸ್ಟ್ ವಿಡಿಯೋ ಏನು ಹಾಕಿನಿ ನಾ, ಚಾನಲ್ ಹೆಸರು ಚೇಂಜ್ ಮಾಡೋದು ವಿಡಿಯೋ ಹಾಕಿನಿ. ಮತ್ತು ಈಗ ಏನು ಹಾಕತಾನಂದ್ರೆ ಆ ಚಾನಲ್ ಹೆಸರು ನೆಕ್ಸ್ಟ್ ಮಾತಾಡೋಣ ಅದ್ರ ಬಗ್ಗೆ. ಮತ್ತು ಈಗ ಏನು ಹಾಕತಾನಪ್ಪ, ಏನ ಇವತ್ತಿನ ವಿಷಯ, ಏನ ಏನ ಎಲ್ಲಿ ಹೊಂಟ ನೀವು ಅಂತ ತಿಳಿಯತಿರ್ಬೇಕು ನೀವು. ಯಾಕಂದ್ರೆ ಇವತ್ತು ನನ್ನ ಸುಟಿ ಐತಿ. ಸುಟಿ ಇದ್ರೆ ನಾ ಎಲ್ಲಿ ಹೋಗ್ತಾನೆ ನಿಮ್ಗೆ ಗುರ್ತೈತಿ. ಎಕ್ಸೈಟಿಂಗ್ ತರ್ತಾನೆ ನಿಮ್ಮ ಬಗ್ಗೆ. ನಿಮ್ಗೆ ಕಾಮಿಡಿ ಅಂಥದ, ಇಲ್ಲಾಂದ್ರೆ ನೀವು ಏನಾರ ಪ್ಲೇಸ್ಗಳು ನೋಡ್ಬೇಕಂದ್ರೆ ಅಂಥದ ಎಲ್ಲ ತಂದಿರ್ತಾನೆ. ಈಗೇನೈತಿರಲ್ಲ, ಏನು ತರತಾನಂದ್ರೆ ನಿಮ್ಗೆ ಸ್ಪೆಷಲ್ ನೋಡ್ರಿ. ಇವತ್ತಿಂದ ಸ್ಟಾರ್ಟ್ ಐತಿ Satish Sugars award. Satish Sugars award start ಐತಿ ಅಂದ್ರೆ ನಿಮ್ಗೆ ತೋರಿಸ್ಬೇಕಲ್ಲ, ಏನು ಹೆಂಗೆ ಇರ್ತೈತಿ, ಹೆಂಗಿಲ್ಲ, ಏನ ಏನಿಲ್ಲ ಅಂತ ಎಲ್ಲ ತೋರಿಸ್ತೀನಿ ನಿಮ್ಗೆ. ಈಗ ಸ್ಟೇಜ್ ಹೆಂಗೆ ಮಾಡಿದ್ದಾರೆ, ಹೆಂಗಿಲ್ಲ, ಫಸ್ಟ್ ಆ ವಿಡಿಯೋ ಹಾಕ್ತಾನೆ. ಇವತ್ತು ಹಾಕತ್ತಾನೆ, ಇವತ್ತಿಂದ ವಿಡಿಯೋ ಐತಿ, ಇವತ್ತಿಂದ ಸ್ಟಾರ್ಟ್ ಐತಿ. ಇವತ್ತಿಂದ ಯಾವಾಗ ಮಟ ಅಂದ್ರೆ ಶುಕ್ರವಾರ, ಶನಿವಾರ, ರವಿವಾರ, 3 ದಿವಸ. ಫ್ರೈಡೇ, ಸ್ಯಾಟರ್ಡೆ, ಸಂಡೇ 3 ದಿವಸ ಐತ್ರಿ. ಹೋಗ್ರಿ ನೋಡ್ರಿ. ಮತ್ತು ಏನೇನೋ ಮಾಡಿದಾರೆ, ಏನೇನಿಲ್ಲ, ಹೆಂಗೈತಿ ಹೆಂಗಿಲ್ಲ ಸಿಚುವೇಶನ್ ಎಲ್ಲ ತೋರಿಸ್ತಾರೆ ನಿಮ್ಗೆ. ನೋಡ್ರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಎಲ್ಲ ಮಾಡಿರಿ. ಏನೇನು ಮಾಡ್ತೀರಿ ನೋಡ್ರಿ. ಮಂದಿಗೆ ಒಟ್ಟು ಫುಲ್ ಹಾಕ್ರಿ ವಿಡಿಯೋ, ಯಾಕಂದ್ರೆ ಅಂಥದ್ದೈತಿ ವಿಡಿಯೋ. ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ನಡ್ರಿ ಹೋಗುನು, ತೋರಿಸ್ತೇನೆ ನಿಮ್ಗೆ. ನೋಡ್ರಿ, ನಾವು ಬಂದಿದ್ದೀವಿ ಈಗ ಎಲ್ಲಿ ಅಂದ್ರೆ ಗ್ರೌಂಡ್ದಾಗ ಬಂದಿದ್ದೀವಿ. ಏನು ತೋರ್ಸತೀನಿ ಅಂದ್ರೆ ನಿಮ್ಗೆ ಈಗ ಹೇಳಿದನ ಏನು ತೋರ್ಸತಾನ ಏನಿಲ್ಲ ಅಂತ. ಹೌದಿಲ್ಲ ರಿಯಾಜ್? ರಿಯಾಜ್ ಭಾಳ ದಿವಸದಿಂದ ಬಂದಾನ. ಎಸ್ ಮಿಲ್ ಅವಾರ್ಡ್ಸ್ ಈ ಗ್ರೌಂಡ್ದಾಗ ಚಾಲೂ ಐತ್ರಿ. ಈ ಗ್ರೌಂಡ್ದಾಗ ಏನೈತಿ ಅಂದ್ರೆ ಏನು ಕಟ್ಟಿದಾರ ಅದೆಲ್ಲ ನಿಮ್ಗೆ ತೋರಿಸ್ತಾನೆ. ನೋಡ್ರಿ ಹೆಂಗೈತಿ ಹೆಂಗಿಲ್ಲ ಎಲ್ಲ ತೋರಿಸ್ತಾನೆ, ನೋಡ್ಬೋದು ನೀವು. ನಡ್ರಿ ಹೋಗೋಣ. ನೋಡ್ರಿ, ಈ ಟೈಪ್ ಎಲ್ಲ ಡೆಕೋರೇಷನ್ ಮಾಡಿದಾರ. ಫುಲ್ ವಾತಾವರಣ ಹೆಂಗೈತಿ ಅಂದ್ರೆ ಜಬರ್ದಸ್ತ. ರಿಯಾಜ್ ಬೈ ಇಲ್ಲಿ ನಿಂತಾನ, ಇಲ್ಲಿ ಕೊಂಡ್ರಾಗ ಚೇರ್ಗಳು ಅದಾವ. ಈಗ ನಿಮ್ಗೆ ವೇಟ್ ಮಾಡ್ರಿ, ಸ್ಟೇಜ್ ತೋರಿಸ್ತೀವಿ. ಓಕೆ ನಡ್ರಿ. ನೋಡ್ರಿ ಯಾವ ಟೈಪ್ ಸ್ಟೇಜ್ ಮಾಡಿದಾರ ಈಗ ನಿಮ್ಗೆ ತೋರಿಸ್ತೀನಿ. ನೋಡ್ರಿ ಹೆಂಗೈತಿ ಸ್ಟೇಜ್ ಹೆಂಗಿಲ್ಲ. ಪೂರಾ ಒಳಗೆ ಬಂದಿದ್ದೀವಿ ಈಗ ನಾವು. ಹಿಂದ ಬಿಲ್ಡಿಂಗ್ಗಳು ನೋಡ್ಬೋದು ನೀವು, ಫಸ್ಟ್ ಕ್ಲಾಸ್ ಐತಿ. ಈಗ ಸ್ಟೇಜ್ ನೋಡ್ರಿ, ಸ್ಟೇಜ್ ಯಾವ ಟೈಪ್ ಮಾಡಿದಾರೆ ನೋಡ್ಬೋದು. ಪೂರಾ ಫುಲ್ ಗ್ರೌಂಡ್. ಇವತ್ತು ನೈಟ್ ಸ್ಟಾರ್ಟ್ ಐತಿ ಶೋ, ಬರ್ರಿ ಎಲ್ಲರೂ ನೋಡ್ಬೋದು.
ಫುಲ್ ಶೋ ಇವತ್ತು ನೈಟ, ಇವತ್ತ ನಾಳೆ ನಾಳ್ದ 3 ದಿವಸ ಇರ್ತೈತಿ. ಬರ್ರಿ.
Don't you think like that? I will love you endlessly if you'd only believe in me. Don't you be like that? I will love you forever if you'd only believe in me. Yeah. Don't you think like that? I will love you endlessly if you.
ನೋಡ್ರಿ, ನಾವು ಬಂದಿದ್ದೀವಿ ಈಗ ಸತೀಶ್ ಶುಗರ್ಸ್ ಅವಾರ್ಡ್. ನೋಡಿರ್ಬೇಕು ನೀವು ಈಗ ಹೆಂಗೈತಿ ಸ್ಟೇಜ, ಹೆಂಗಿಲ್ಲ ಎಲ್ಲ ತೋರ್ಸಿನಿ ನಿಮ್ಗೆ ಈಗ. ಬರ್ರಿ, ಇವತ್ತ ನಾಳೆ ನಾಡ್ದ 3 ದಿವಸ ಫಂಕ್ಷನ್ ಐತಿ. ಬರ್ರಿ, gokakಕ್ಕ ವಿಸಿಟ್ ಮಾಡ್ರಿ, ಫಸ್ಟ್ ಕ್ಲಾಸ್ ಇರ್ತೈತಿ. ನಡ್ರಿ, ಮತ್ತೆ ತೋರಿಸ್ತಾನೆ ನಿಮ್ಗೆ ಏನೇನೈತಿ ಏನೇನಿಲ್ಲ. ಯಾವ ಟೈಪ್ ಐತಿ ನೋಡ್ರಿ, ಫಸ್ಟ್ ಕ್ಲಾಸ್ ಮಾಡಿದಾರ. ಬರ್ರಿ ನೋಡ್ರಿ, ವಿಸಿಟ್ ಮಾಡ್ರಿ, ಹೆಂಗೈತಿ ಹೆಂಗಿಲ್ಲ. ಸತೀಶ್ ಶುಗರ್ಸ್ ಅವಾರ್ಡ ವೈಟ್ ಪ್ಯಾಲೇಸ್ ಬಂದೈತಿ gokakದಾಗ. ನೋಡ್ರಿ, ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ. ನಡ್ರಿ. ನೋಡ್ರಿ, ತಿನ್ನಕ್ಕೆ ಅಂಗಡಿಗಳು ಹತ್ತಿರ್ತಾವ ರಾತ್ರಿ ಈ ಟೈಪ. ರೊಕ್ಕ ತೊಗೊಂಡ್ ಬರ್ರಿ, ಮತ್ತು ಪೋಟ್ ಏನು ಇರಂಗಿಲ್ಲ. ಈ ಟೈಪ್ ಎಲ್ಲ ಅಂಗಡಿಗಳು. ಇಲ್ಲಿ ಕಾಂಬು ಕುಂಡ್ಸಾದಾರ ಈಗ ಲೈಟ್ ರಾತ್ರಿ ಕ್ರಿಕೆಟ್ ಆಡಕ್ಕೆ. ಈ ಟೈಪ್ ಅಂಗಡಿಗಳು ಎಲ್ಲ ಫುಲ್ಲು ಬರ್ತಾವ. ಅದು ವಿಡಿಯೋ ಮಾಡ್ತೇನೆ ನಾನು. ನೋಡ್ರಿ ನೀವು ಈ ಟೈಪ್ ತಿನ್ನಕ್ಕೆ ಬರ್ರಿ, ಮತ್ತು ರೊಕ್ಕ ತೊಗೊಂಡ್ ಬರ್ರಿ, ಪೋಟ್ ಯಾರು ಕೊಡಂಗಿಲ್ಲ. ಓಕೆ ನೋಡ್ರಿ. ನೋಡ್ರಿ ನೀವು ಯಾವ ಟೈಪ್ ಐತಿ, ಫುಲ್ ಏಕ್ದಮ್ ನೋಡ್ಬೋದು ಮಾಡಿದಾರ. ಮತ್ತೇನೈತಿಲ್ಲ, ಬರ್ರಿ ವಿಸಿಟ್ ಮಾಡ್ರಿ. ಯಾಕಂದ್ರೆ ಇದು 2018ರಾಗ ಆಗಿತ್ತಲ್ಲ ಲಾಸ್ಟ್.
ಲಾಸ್ಟ್.
ಲಾಸ್ಟ್ 2018ರಾಗ ಆಗಿತ್ತ. ಅವಾಗಿಂದ 5 ವರ್ಷ ಆದ ಕೂಡಲೇ ಈಗ ಮಾಡಿದಾರ ಮತ್ತೆ.
ಹಲೋ
ಫುಲ್ ಎಕ್ಸೈಟಿಂಗ್ ಐತಿ, ಬರ್ರಿ.
ಕೊರೋನಾ ಬತ್ತ.
ಕೊರೋನಾ ನಡಕ್ ಬತ್ತ ಅನ್ನಂದ್ಲೇ ಬಂದ್ ಮಾಡಿರ. ಇಂಥ ಫಂಕ್ಷನ್ ಎಲ್ಲೂ ಮಾಡಂಗಿಲ್ಲ, ಎಲ್ಲೂ ನಡೆಯಂಗಿಲ್ಲ. ನಿಮ್ಗೆ ನೋಡಕ್ಕೆ ಒಂದು gokakದಾಗ ಏನೈತಿ ಅಂದ್ರೆ ಏನು ಹೇಳಕ್ಕೆ ನನಗೆ ಬರಾತಿಲ್ಲ ಅದ. ನೆಕ್ಸ್ಟ್ ಟೈಮ್ ಹೇಳ್ತಾನೆ ನಿಮ್ಗೆ ಏನೈತಿ ಅಂತ. ಬರ್ರಿ ನೋಡ್ರಿ, ನಮ್ಮ ಚಾನಲ್ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ವೈಟ್ ಪ್ಯಾಲೇಸ್ ಹಿಂದೆ ನೋಡ್ಬೋದು ನೀವು. ಆಯ್ತು ನೋಡ್ರಿ, ಹೋಗೋಣ, ಶೇರ್ ಮಾಡಿರಿ.
Yeah.